ಮಂಗಳೂರು ನಗರ ಪೊಲೀಸ್ ವ್ಯಾಪ್ತಿಯ ಬಜ್ಪೆಯಲ್ಲಿ ಮೇ ಒಂದರಂದು ನಡೆದ Rowdy Sheeter Suhas Shetty ಕೊಲೆ ಪ್ರಕರಣದ ತನಿಖೆಯನ್ನ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ NIA ಅಧಿಕೃತವಾಗಿ ವಹಿಸಿಕೊಂಡಿದೆ. ಬಿಜೆಪಿ ಹಾಗೂ ಸಂಘ ಪರಿವಾರದ ಒತ್ತಡದ ಹಿನ್ನೆಲೆಯಲ್ಲಿ ಕೇಂದ್ರ ಗೃಹ ಸಚಿವಾಲಯ ಈ ತನಿಖೆಯನ್ನ ಕೇಂದ್ರೀಯ ಸಂಸ್ಥೆಗೆ ವಹಿಸಿ ಆದೇಶ ಹೊರಡಿಸಿದೆ. NIA ಈಗ ಬಂಧಿತ ಆರೋಪಿಗಳ ಕಸ್ಟಡಿಯನ್ನ ತೆಗೆದುಕೊಳ್ಳಲಿದ್ದು ವಿಚಾರಣೆಯನ್ನ ಪ್ರಾರಂಭಿಸುವ ನಿರೀಕ್ಷೆ ಇದೆ. ಬಜರಂಗ ದಳದಲ್ಲಿದ್ದ ಕ್ರಿಮಿನಲ್ ಹಿನ್ನೆಲೆಯ Suhas Shetty ಸಹಚರರೊಂದಿಗೆ ಘಟನೆ ನಡೆದ ರಾತ್ರಿ ಪ್ರಯಾಣ ಮಾಡ್ತಿದ್ದಾಗ ಕಿನ್ನಿಪಡಾವು ಕ್ರಾಸ್ ಬಳಿ ಸುಮಾರು ಎಂಟು ಮೂವತ್ತಕ್ಕೆ ಒಂದು ಗುಂಪು ಅವನ ವಾಹನವನ್ನ ಅಡ್ಡಗಟ್ಟಿದೆ. ಮಾರುತಿ ಸ್ವಿಫ್ಟ್ ಕಾರು ಮತ್ತು ಪಿಕಪ್ ವಾಹನದಲ್ಲಿ ಬಂದಿದ್ದ ದುಷ್ಕರ್ಮಿಗಳು ಮಾರಕಾಸ್ತ್ರಗಳಿಂದ ದಾಳಿ ನಡೆಸಿ ಸುಹಾಸ್ ಶೆಟ್ಟಿಯನ್ನ ಗಂಭೀರವಾಗಿ ಗಾಯಗೊಳಿಸಿದ್ರು. ಆತ ಆಸ್ಪತ್ರೆಗೆ ಸಾಗಿಸುವಾಗಲೇ ಕೊನೆಯುಸಿರೆಳೆದಿದ್ದಾನೆ. ಈ ಘಟನೆ ಸಂಘ ಪರಿವಾರ ಹಾಗೂ ಬಿಜೆಪಿ ವಲಯದಲ್ಲಿ ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿತ್ತು. ವಿಶೇಷವಾಗಿ ಅನೇಕ ಸಂಘ ಪರಿವಾರ ಬೆಂಬಲಿತ ಸಂಘಟನೆಗಳು ಮತ್ತು ಬಿಜೆಪಿ ಇದನ್ನ ಖಂಡಿಸಿ ಪ್ರತಿಭಟನೆ ನಡೆಸಿದ್ವು. ಬಿಜೆಪಿ ಕಳೆದ ತಿಂಗಳು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರಿಗೆ ಮನವಿ ಸಲ್ಲಿಸಿ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರ ಇಂತಹ ಸೂಕ್ಷ್ಮ ಪ್ರಕರಣಗಳನ್ನು ನಿರ್ವಹಿಸುವಲ್ಲಿ ಮೃದು ಧೋರಣೆ ಅನುಸರಿಸುತ್ತಿದೆ ಅಂತ ಆರೋಪಿಸಿ ಪ್ರಕರಣವನ್ನ NIA ಗೆ ಹಸ್ತಾಂತರಿಸುವಂತೆ ಒತ್ತಾಯಿಸಿತ್ತು. ಒಂದು ಕೇಂದ್ರೀಯ ಸಂಸ್ಥೆ ಮಾತ್ರ ನಿಷ್ಪಕ್ಷಪಾತ ಮತ್ತು ಸಂಪೂರ್ಣ ತನಿಖೆಯನ್ನ ಖಚಿತಪಡಿಸಬಲ್ಲದು ಅಂತ ಬಿಜೆಪಿ ಪ್ರತಿಪಾದಿಸಿತ್ತು. ಈ ನಡುವೆ ಸುಹಾಸ್ ಶೆಟ್ಟಿಯ ತಾಯಿ ಸುಲೋಚನಾ ಶೆಟ್ಟಿ ಅವರು ರಾಜ್ಯ ಸರ್ಕಾರದ ಕ್ರಮವನ್ನ ಬಹಿರಂಗವಾಗಿ ಟೀಕಿಸಿ ಅಪರಾಧದ ಗಂಭೀರತೆಯನ್ನ ಕಡಿಮೆ ಮಾಡೋಕೆ ಪ್ರಯತ್ನ ಮಾಡಲಾಗ್ತಿದೆ ಅಂತ ಆರೋಪಿಸಿದ್ರು. ನನ್ನ ಮಗನನ್ನ ಐವತ್ತಕ್ಕೂ ಹೆಚ್ಚು ಜನರ ಗುಂಪು ಚಿತ್ರಹಿಂಸೆ ನೀಡಿ ಕೊಲ್ತು. ಸಚಿವರಾದ ಜಿ ಪರಮೇಶ್ವರ್ ಮತ್ತು ದಿನೇಶ್ ಗುಂಡೂರಾವ್ ಅವರು ನನ್ನ ಮಗನನ್ನ ರೌಡಿ ಅಂತ ತಪ್ಪಾಗಿ ಕರೆದಿದ್ದಾರೆ. ಅವನು ಬಜರಂಗ್ ದಳದ ಕಾರ್ಯಕರ್ತನಾಗಿದ್ದ, ಅಪರಾಧಿಯಲ್ಲ. NIA ಮಾತ್ರ ನ್ಯಾಯ ಒದಗಿಸಲು ಸಾಧ್ಯ ಅಂತ ಅವರು ಭಾವುಕರಾಗಿ ಮನವಿ ಮಾಡಿದ್ರು. ಆರಂಭದಲ್ಲಿ ಮಂಗಳೂರು ಸಿಸಿಬಿ ಅಂದ್ರೆ ಕೇಂದ್ರೀಯ ಅಪರಾಧ ವಿಭಾಗ ತನಿಖೆ ನಡೆಸಿತ್ತು ಮತ್ತು ಕೊಲೆಗೆ ಸಂಬಂಧಪಟ್ಟಂತೆ ಹನ್ನೆರಡು ಮಂದಿ ಶಂಕಿತರನ್ನ ಬಂಧಿಸಿತ್ತು. ಆದರೆ ಕೇಂದ್ರ ಗೃಹ ಸಚಿವಾಲಯದ ನಿರ್ದೇಶನದ ನಂತರ ತನಿಖೆಯನ್ನ ಈಗ ಅಧಿಕೃತವಾಗಿ NIA ಗೆ ವರ್ಗಾಯಿಸಲಾಗಿದೆ. NIA ಈ ಪ್ರಕರಣದ ಹಿಂದಿನ ವ್ಯಾಪಕ ಪಿತೂರಿ, ಸಂಘಟಿತ ಅಪರಾಧದೊಂದಿಗೆ ಇರುವ ಸಂಭವನೀಯ ಸಂಪರ್ಕಗಳು ಮತ್ತು ಎಲ್ಲ ಕೋಮು ದೃಷ್ಟಿಕೋನಗಳನ್ನು ಪರಿಶೀಲಿಸಲಿದೆ ಅಂತ ಹೇಳಲಾಗಿದೆ. Suhas Shetty ವಿರುದ್ಧ ಐದು ಕ್ರಿಮಿನಲ್ ಪ್ರಕರಣಗಳು ದಾಖಲಾಗಿದ್ವು. ಅದರಲ್ಲಿ ಎರಡು ಕೊಲೆ ಪ್ರಕರಣಗಳು ಸೇರಿದ್ವು. ಈಗ Suhas Shetty ಕೊಲೆ ಪ್ರಕರಣ NIA ಕಣ್ಗಾವಲಿನಲ್ಲಿರೋದ್ರಿಂದ ಮುಂಬರುವ ವಾರಗಳಲ್ಲಿ ರಾಷ್ಟ್ರೀಯ ಗಮನ ಸೆಳೆಯುವ ನಿರೀಕ್ಷೆ ಇದೆ. ಆದರೆ ಕ್ರಿಮಿನಲ್ ಆರೋಪಿಯೊಬ್ಬನ ಕೊಲೆ ಪ್ರಕರಣದಲ್ಲಿ ರಾಷ್ಟ್ರೀಯ ಭದ್ರತೆ ಸಂಬಂಧಿತ ವಿಷಯ ಏನಿರುತ್ತೆ? ಈಗಾಗಲೇ ಕೊಲೆ ಆರೋಪಿಗಳನ್ನ ಬಂಧಿಸಿರುವಾಗ ಇನ್ನು NIA ಮಾಡೋದೇನು? ರಾಷ್ಟ್ರೀಯ ಭದ್ರತೆಗೂ ಸುಹಾಸ್ ಶೆಟ್ಟಿಗೂ ಏನ್ ಸಂಬಂಧ? ಪ್ರತಿ ಕ್ರಿಮಿನಲ್ ಆರೋಪಿಯ ಕೊಲೆ ಕೇಸನ್ನ NIA ತನಿಖೆ ಮಾಡೋಕೆ ಪ್ರಾರಂಭ ಮಾಡಿದ್ರೆ ಏನಾಗಲಿದೆ ಅನ್ನೋ ಪ್ರಶ್ನೆಗಳಿವೆ. ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಈ ಕ್ರಮವನ್ನು ಸ್ವಾಗತಿಸಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಧನ್ಯವಾದ ಅರ್ಪಿಸಿದ್ದಾರೆ. ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ ಹೇಳಿಕೆಯಲ್ಲಿ ಚೌಟ ಅವರು, ನಿಷೇಧಿತ ಪಿಎಫ್ಐ ಕಾರ್ಯಕರ್ತರು ಎಸ್ಡಿಪಿಐ ಬ್ಯಾನರ್ ಅಡಿಯಲ್ಲಿ ತಮ್ಮ ಚಟುವಟಿಕೆಗಳನ್ನು ಮುಂದುವರೆಸಿದ್ದಾರೆ. ಕೊಲೆ ನಂತರ ಇಂತಹ ದೇಶ ವಿರೋಧಿ ಶಕ್ತಿಗಳನ್ನ ತಕ್ಷಣ ಕಿತ್ತೊಗೆಯುವಂತೆ ನಾನು ವಿನಂತಿಸಿದ್ದೆ. ಪ್ರಧಾನಿ ಮೋದಿ ಅವರ ಅಭಿವೃದ್ಧಿ ಹೊಂದಿದ ಭಾರತದ ಕನಸನ್ನ ನನಸಾಗಿಸಲು ದಕ್ಷಿಣ ಕನ್ನಡದಿಂದ ಅಂತಹ ಅಂಶಗಳನ್ನ ನಿರ್ಮೂಲನೆ ಮಾಡುವುದು ಅತ್ಯಗತ್ಯ ಅಂತ ಹೇಳಿದ್ದಾರೆ. ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ NIA ಅಂದ್ರೇನು? ಎರಡ್ ಸಾವಿರದ ಎಂಟರ ಮುಂಬೈ ಭಯೋತ್ಪಾದಕ ದಾಳಿಯ ನಂತರ ಸ್ಥಾಪಿಸಲಾದ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ NIA ಅಲ್ಪಕಾಲದಲ್ಲೇ ವ್ಯಾಪಕವಾಗಿ ದುರ್ಬಳಕೆಯಾಗಿದೆ ಅನ್ನೋ ಆರೋಪಗಳನ್ನು ಎದುರಿಸಿದೆ. ನವೆಂಬರ್ ಇಪ್ಪತ್ತಾರು ಎರಡ್ ಸಾವಿರದ ಎಂಟರಂದು ಮುಂಬೈ ಕಡಲ ತೀರದಲ್ಲಿ ಹತ್ತು ಮಂದಿ ತರಬೇತಿ ಪಡೆದ ಪಾಕಿಸ್ತಾನಿ ಭಯೋತ್ಪಾದಕರು ನುಗ್ಗಿದ್ದು ಭಾರತದ ಕರಾವಳಿ ಮತ್ತು ಭೂ ಆಧಾರಿತ ಭದ್ರತಾ ವ್ಯವಸ್ಥೆ ಹಾಗೂ ಎಲ್ಲ ಗುಪ್ತಚರ ಸಂಸ್ಥೆಗಳನ್ನ ದಿಗ್ಭ್ರಮೆಗೊಳಿಸಿತ್ತು. ತರಾತುರಿಯಲ್ಲಿ ಡಿಸೆಂಬರ್ ಮೂವತ್ತೊಂದು ಎರಡ್ ಸಾವಿರದ ಎಂಟರಂದು ಭಾರತೀಯ ಸಂಸತ್ತು NIA ಕಾಯ್ದೆಯನ್ನ ಅಂಗೀಕರಿಸಿತ್ತು. NIA ದೇಶಾದ್ಯಂತ ಭಯೋತ್ಪಾದನೆಗೆ ಸಂಬಂಧಪಟ್ಟ ಅಪರಾಧಗಳನ್ನು ನಿರ್ವಹಿಸಲು ಅಧಿಕಾರ ಹೊಂದಿದೆ. ಯಾವುದೇ ರಾಜ್ಯದಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರವನ್ನ ಈ ಕಾಯ್ದೆ NIA ಗೆ ನೀಡಿದೆ. ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಪ್ರಕರಣಗಳನ್ನು ವರ್ಗಾಯಿಸುವ ಅಧಿಕಾರ NIA ಗಿದೆ ಮತ್ತು ಇದು ಒಕ್ಕೂಟ ವ್ಯವಸ್ಥೆಗೆ, ಮಾನವ ಹಕ್ಕುಗಳಿಗೆ ಅಪಾಯ ಅಂತ ಹಲವು ಬಾರಿ ವಿಶ್ಲೇಷಣೆ ಮಾಡಲಾಗಿದೆ. ಕಾನೂನು ತಜ್ಞರು ಅಭಿಪ್ರಾಯಪಡುವಂತೆ ರಾಷ್ಟ್ರೀಯ ಸಂಸ್ಥೆ ಆಗಿರಬೇಕಾದ NIA ಪ್ರತಿ ರಾಜ್ಯದಲ್ಲೂ ತನ್ನ ಘಟಕವನ್ನ ಹೊಂದಿರೋದು ಆತಂಕಕಾರಿಯಾಗಿದೆ. ಪ್ರತಿಯೊಂದು ರಾಜ್ಯವು ತನ್ನದೇ ಆದ ಅಪರಾಧ ತನಿಖಾ ಇಲಾಖೆ ಅಂದರೆ ಸಿಐಡಿ ಮತ್ತು ಕಾನೂನುಗಳನ್ನು ಹೊಂದಿರುವಾಗ NIA ನನ್ನ ವ್ಯಾಪಕವಾಗಿ ನಿಯೋಜನೆ ಮಾಡುವುದು ರಾಜ್ಯಗಳ ಅಧಿಕಾರವನ್ನ ಅತಿಕ್ರಮಿಸಿದಂತಾಗತ್ತೆ. ವಿಶ್ಲೇಷಕರು ಗಮನ ಸೆಳೆದಂತೆ ವಿಪರೀತ ಸಂದರ್ಭಗಳಲ್ಲಿ ಸೆಕ್ಷನ್ ನೂರ ನಲವತ್ನಾಲ್ಕರಂತಹ ಕ್ರಮಗಳನ್ನು ಜಾರಿಗೊಳಿಸುವ ಅಧಿಕಾರ ರಾಜ್ಯಗಳಿಗಿದೆ. NIA ವ್ಯಾಪ್ತಿಗೆ ಬರುವ ಭಯೋತ್ಪಾದನಾ ನಿಗ್ರಹ ದಳದಂತಹ ವಿಶೇಷ ಘಟಕಗಳು ರಾಜ್ಯದ ಸಿಐಡಿ ಅಡಿಯಲ್ಲೇ ಕಾರ್ಯನಿರ್ವಹಿಸುತ್ತೆ. ಸಂವಿಧಾನ ರಚನೆಕಾರರು ಮತ್ತು ಸಿಆರ್ಪಿಸಿಯು ರಾಜ್ಯದೊಳಗಿನ ಕಾನೂನು ಮತ್ತು ಸುವ್ಯವಸ್ಥೆಯನ್ನ ನಿರ್ವಹಿಸಲು ರಾಜ್ಯಕ್ಕೆ ಮೊದಲ ಆದ್ಯತೆ ನೀಡಿದೆ ಅನ್ನೋದನ್ನ ತಜ್ಞರು ಒತ್ತಿ ಹೇಳ್ತಾರೆ. ಹೀಗಾಗಿ ತಜ್ಞರು ವಾದಿಸುವಂತೆ ಪ್ರತಿ ರಾಜ್ಯದ ಮೇಲೆ NIA ಹೇರೋದು ಕೇವಲ ಸಂವಿಧಾನವನ್ನ ಉಲ್ಲಂಘನೆ ಮಾಡುವುದಲ್ಲದೆ ಮಾಹಿತಿ ಸಂಗ್ರಹಣೆ ಮತ್ತು ಮೇಲ್ವಿಚಾರಣೆಯ ಮೂಲಕ ರಾಜ್ಯಗಳು ಈಗಾಗಲೇ ಮಾಡಿರುವ ಕೆಲಸವನ್ನ ಅಪ್ರಸ್ತುತಗೊಳಿಸುತ್ತೆ. ಇದು ರಾಜ್ಯದಲ್ಲಿ ಸಿಬಿಸಿಐಡಿ ವಿಭಾಗವನ್ನ ದುರ್ಬಲಗೊಳಿಸುತ್ತೆ ಮತ್ತು NIA ಗೆ ಅತಿಯಾದ ಅಧಿಕಾರವನ್ನ ನೀಡುತ್ತೆ ಅಂತ ವಿಶ್ಲೇಷಕರು ನಂಬ್ತಾರೆ. ಇದಲ್ಲದೆ ಪ್ರತಿ ರಾಜ್ಯದಲ್ಲಿ NIA ಸ್ಥಾಪನೆ ಮಾಡೋದ್ರಿಂದ ಜನರ ಕಾನೂನುಬದ್ಧ ಪ್ರೊಫೈಲಿಂಗ್ ಪ್ರಾರಂಭವಾಗುವ ಸಾಧ್ಯತೆ ಇದೆ ಅಂತ ತಜ್ಞರು ಎಚ್ಚರಿಸ್ತಾರೆ. ತಜ್ಞರ ಪ್ರಕಾರ ರಾಷ್ಟ್ರೀಯ ತನಿಖಾ ಸಂಸ್ಥೆ ಅಂದ್ರೆ NIA ಕಾಯ್ದೆ ಭಾರತದ ಫೆಡರಲ್ ವ್ಯವಸ್ಥೆಗೆ ಗಂಭೀರವಾದ ಅಪಾಯವನ್ನು ಉಂಟು ಮಾಡುತ್ತೆ. ಕಾನೂನು ಮತ್ತು ಸುವ್ಯವಸ್ಥೆಯಂತಹ ರಾಜ್ಯ ಪಟ್ಟಿಯಲ್ಲಿರುವ ವಿಷಯಗಳ ಮೇಲೆ ಕೇಂದ್ರ ಸರ್ಕಾರ ಅತಿಯಾದ ಅಧಿಕಾರವನ್ನ ಸಾಧಿಸೋದು ಒಕ್ಕೂಟ ವ್ಯವಸ್ಥೆಯ ತತ್ವಗಳಿಗೆ ವಿರುದ್ಧವಾಗಿದೆ ಅಂತ ವಿಶ್ಲೇಷಕರು ಅಭಿಪ್ರಾಯಪಡ್ತಾರೆ. ನಿರ್ದಿಷ್ಟವಾಗಿ ಹೇಳೋದಾದ್ರೆ ಕಾಯ್ದೆಯ ಸೆಕ್ಷನ್ ಆರು ಐದು ರಾಜ್ಯ ಸರ್ಕಾರಗಳ ಒಪ್ಪಿಗೆ ಇಲ್ಲದೆ ಯಾವುದೇ ಪ್ರಕರಣವನ್ನ NIA ಗೆ ವರ್ಗಾಯಿಸಲು ಕೇಂದ್ರಕ್ಕೆ ನೀಡಿರುವ ಅಧಿಕಾರ ರಾಜ್ಯಗಳ ಸಾರ್ವಭೌಮತ್ವವನ್ನ ಉಲ್ಲಂಘಿಸುತ್ತೆ. ಇದು ರಾಜ್ಯ ಪೊಲೀಸರ ಸ್ವಾಯತ್ತತೆಯನ್ನ ದುರ್ಬಲಗೊಳಿಸುತ್ತೆ ಮತ್ತು ಕೇಂದ್ರ ಸರ್ಕಾರ ತನ್ನ ರಾಜಕೀಯ ಉದ್ದೇಶಗಳಿಗಾಗಿ NIA ಅನ್ನ ಬಳಸಿಕೊಳ್ಳುವ ಸಾಧ್ಯತೆಗಳು ಹೆಚ್ಚಿರುತ್ತೆ ಅಂತ ತಜ್ಞರು ಎಚ್ಚರಿಸುತ್ತಾರೆ. ಮಹಾರಾಷ್ಟ್ರ, ಕೇರಳ, ತಮಿಳುನಾಡು ಮತ್ತು ಪಶ್ಚಿಮ ಬಂಗಾಳದಂತಹ ರಾಜ್ಯಗಳ ವಿರೋಧ ಈ ಕಳವಳಗಳನ್ನ ಎತ್ತಿ ತೋರಿಸುತ್ತೆ. ಹೀಗಾಗಿ NIA ಕಾಯ್ದೆಯ ಈ ವಿವಾದಾತ್ಮಕ ಅಂಶ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಅಧಿಕಾರದ ಸಮತೋಲನವನ್ನು ಅಸ್ಥಿರಗೊಳಿಸುವ ಮೂಲಕ ಭಾರತದ ಒಕ್ಕೂಟ ರಚನೆಗೆ ಸವಾಲೊಡ್ಡತ್ತೆ ಅಂತ ತಜ್ಞರು ಅಭಿಪ್ರಾಯಪಡ್ತಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಛತ್ತೀಸ್ಗಢ ರಾಜ್ಯ ಈ ಕಾಯ್ದೆ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ ಮೊಕದ್ದಮೆ ಹೂಡಿ ಸದರಿ ಕಾಯ್ದೆ ಸಂವಿಧಾನವನ್ನ ಉಲ್ಲಂಘಿಸುತ್ತೆ ಅಂತ ವಾದಿಸಿತ್ತು.
The Hindu ಪತ್ರಿಕೆಯು ಪಡೆದ ಯುಎಸ್ ರಾಯಭಾರಿ ಕಚೇರಿಯ ಕೇಬಲ್ ಪ್ರಕಾರ ಅಂದಿನ ಕೇಂದ್ರ ಗೃಹ ಮಂತ್ರಿ ಪಿ ಚಿದಂಬರಂ ಅವರು ಎಫ್ಬಿಐ ನಿರ್ದೇಶಕ ರಾಬರ್ಟ್ ಮುಲ್ಲರ್ ಅವರೊಂದಿಗೆ ಚರ್ಚಿಸುವಾಗ NIA ಗೆ ಅಧಿಕಾರ ನೀಡುವ ವಿಷಯದಲ್ಲಿ ಸಾಂವಿಧಾನಿಕ ಮಿತಿಗಳನ್ನು ಅಪಾಯಕಾರಿಯಾಗಿ ದಾಟ್ತಿದ್ದಾರೆ ಮತ್ತು ರಾಷ್ಟ್ರೀಯ ತನಿಖಾ ಸಂಸ್ಥೆಯ ಅಧಿಕಾರವನ್ನ ಕೇಂದ್ರ ರಾಜ್ಯ ಸಂಬಂಧಗಳ ಕುರಿತಾದ ಸಂವಿಧಾನದ ನಿಬಂಧನೆಗಳನ್ನು ಉಲ್ಲಂಘಿಸಿದ್ದಕ್ಕಾಗಿ ನ್ಯಾಯಾಲಯಗಳಲ್ಲಿ ಪ್ರಶ್ನಿಸಬಹುದು ಅಂತ ತಿಳಿಸಿದ್ರು. ಈ ಕುರಿತು ಪ್ರಕಟವಾದ ಮೇ ಎರಡ್ ಸಾವಿರದ ಹನ್ನೊಂದರ ಹಿಂದೂಸ್ತಾನ್ ಟೈಮ್ಸ್ ವರದಿ ಪ್ರಕಾರ ಪಿ ಚಿದಂಬರಂ ಅವರು NIA ನ ಸಾಂವಿಧಾನಿಕತೆಯ ಬಗ್ಗೆ ಖಚಿತವಾಗಿರಲಿಲ್ಲ. ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ಎಫ್ಬಿಐ ನಿರ್ದೇಶಕರೊಂದಿಗೆ ಮಾತನಾಡ್ತಾ ಭಾರತದಲ್ಲಿ ಫೆಡರಲ್ ಅಪರಾಧ ಅನ್ನೋ ಪರಿಕಲ್ಪನೆಯೇ ಇಲ್ಲ, ಕಾನೂನು ಮತ್ತು ಸುವ್ಯವಸ್ಥೆಯ ಜವಾಬ್ದಾರಿ ರಾಜ್ಯ ಸರ್ಕಾರಗಳದ್ದು ಅಂತ ಹೇಳಿದ್ರು. NIA ಕಾಯ್ದೆಯನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಬಹುದು, ಯಾಕಂದ್ರೆ ಅದು ರಾಜ್ಯಗಳಿಗೆ ಮಾತ್ರ ಇರುವ ಜವಾಬ್ದಾರಿಯೊಂದಿಗೆ ಸಂಘರ್ಷಿಸುವ ಕೆಲವು ತನಿಖಾ ಅಧಿಕಾರಗಳನ್ನ NIA ಗೆ ನೀಡುತ್ತೆ ಅಂತ ಅವರು ಅಭಿಪ್ರಾಯಪಟ್ಟಿದ್ರು. ಇದಲ್ಲದೆ ಇತರ ಕೆಲವು ವ್ಯಕ್ತಿಗಳು ಮತ್ತು ಸಂಸ್ಥೆಗಳು ಕೂಡ NIA ಕಾಯ್ದೆಯ ಸಾಂವಿಧಾನಿಕತೆಯನ್ನ ಪ್ರಶ್ನಿಸಿ ನ್ಯಾಯಾಲಯಗಳಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಈ ಅರ್ಜಿಗಳಲ್ಲಿ NIA ಕಾಯ್ದೆ ರಾಜ್ಯಗಳ ಅಧಿಕಾರವನ್ನ ಅತಿಕ್ರಮಿಸುತ್ತೆ ಮತ್ತು ಒಕ್ಕೂಟ ವ್ಯವಸ್ಥೆಯ ತತ್ವಗಳಿಗೆ ವಿರುದ್ಧವಾಗಿದೆ ಅಂತ ವಾದಿಸಲಾಗಿದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ NIA ಗೆ ಪ್ರಕರಣಗಳನ್ನು ವರ್ಗಾಯಿಸಿರುವ ಹಲವಾರು ಉದಾಹರಣೆಗಳಿವೆ. ಕೇರಳದಲ್ಲಿ ಪಿಎಫ್ಐ ಕಾರ್ಯಕರ್ತರ ಚಟುವಟಿಕೆಗಳಿಗೆ ಸಂಬಂಧಪಟ್ಟ ಹೊಸ ಪ್ರಕರಣಗಳನ್ನ ರಾಜ್ಯ ಸರ್ಕಾರದ ಉಲ್ಲೇಖವಿಲ್ಲದೆ NIA ತನಿಖೆ ನಡೆಸಬಹುದು ಅಂತ ಕೇರಳ ಹೈಕೋರ್ಟ್ ಈ ಹಿಂದೆ ತೀರ್ಪು ನೀಡಿತ್ತು. ತಮಿಳುನಾಡು ಸರ್ಕಾರ ಕೂಡ NIA ಗೆ ಪ್ರಕರಣಗಳನ್ನು ವರ್ಗಾಯಿಸುವ ಕೇಂದ್ರದ ನಿರ್ಧಾರವನ್ನ ವಿರೋಧಿಸಿದೆ. ಪಶ್ಚಿಮ ಬಂಗಾಳ ಸರ್ಕಾರ ಕೂಡ NIA ಗೆ ಪ್ರಕರಣಗಳನ್ನು ವರ್ಗಾಯಿಸುವುದನ್ನ ವಿರೋಧ ಮಾಡಿದೆ. ನ್ಯಾಯಾಲಯಗಳು ಪ್ರಕರಣವನ್ನ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ NIA ಗೆ ವಹಿಸಿಕೊಟ್ಟಿದ್ದನ್ನ ಅನೇಕ ಬಾರಿ ಹೇಳಿದ್ದಿದೆ. ಬಿಜೆಪಿ ಕಾರ್ಯಕರ್ತ ಪ್ರವೀಣ್ ನೆಟ್ಟಾರು ಅವರ ಕೊಲೆ ಪ್ರಕರಣವನ್ನು ಕೂಡ ಈ ಹಿಂದೆ NIA ಗೆ ವರ್ಗಾಯಿಸಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತೆರಡರ ಜುಲೈನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ಳಾರಿಯಲ್ಲಿ ನಡೆದ ಈ ಕೊಲೆ ಪ್ರಕರಣವನ್ನ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಅಂದ್ರೆ ಪಿಎಫ್ಐ ಸದಸ್ಯರು ನಡೆಸಿದ್ರು ಅಂತ NIA ಆರೋಪಿಸಿದೆ. ಕೇಂದ್ರ ಸರ್ಕಾರ ರಾಷ್ಟ್ರೀಯ ಭದ್ರತೆಯ ಹಿತಾಸಕ್ತಿಯಿಂದಾಗಿ NIA ಗೆ ಪ್ರಕರಣಗಳನ್ನು ವರ್ಗಾಯಿಸುವುದು ಅವಶ್ಯಕ ಅಂತ ವಾದಿಸಿದ್ರೆ, ರಾಜ್ಯ ಸರ್ಕಾರಗಳು ಇದು ತಮ್ಮ ಅಧಿಕಾರ ವ್ಯಾಪ್ತಿಯಲ್ಲಿನ ಅತಿಕ್ರಮಣ ಮತ್ತು ಒಕ್ಕೂಟ ವ್ಯವಸ್ಥೆಗೆ ಅಪಾಯಕಾರಿ ಅಂತ ಪ್ರತಿಪಾದಿಸುತ್ತಿವೆ. ಈ ವಿಷಯ ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಚರ್ಚೆಗೆ ಗ್ರಾಸವಾಗುವ ಸಾಧ್ಯತೆ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.